ಆಯಮ್ಮ ಅಲ್ಲೊಂದು ಪುಟ್ಟ ಫೋಟೋ ಇತ್ತು ಗೋಡನಲ್ಲಿ ದೇವ್ರ ಫೋಟೋ ಅದ್ರ ಮುಂದೆ ನಿಂತ್ಕೊಳ್ಳೋದು ಕಣ್ಣೀರು ಹಾಕೋದು ಹಳೋದು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಎರಡು ದಿವಸ ನೋಡಿದ್ರಿ ಡಾಕ್ಟ್ರು ಅಮ್ಮ ಗಂಡನ ಕಳ್ಕೊಂಡಿದ್ದೆ ಮಕ್ಕಳು ಕಳ್ಕೊಂಡಿದ್ದೆ ಇನ್ನೂ ಆ ಫೋಟೋದ ಮೇಲೆ ನಂಬಿಕೆ ಅದ ನಿನಗೆ ನಂಬಿಕೆ ಅದೇನು ಇಲ್ಲ ಯಾವ ದೇವರು ಇಲ್ಲ ಇದಾನ್ ಸುಮ್ಮೀರಪ್ಪ ಆಮೇಲೆ ನೀನು ಹೇಳ್ದಲ್ಲ ಗಂಡನ ಕಳ್ಕೊಂಡೈತಿ ಮಕ್ಕಳ ಕಳ್ಕೊಂಡೈತಿ ಅಂತ ಇಲ್ಲ ಇನ್ನೊಬ್ಬ ಮಗ ಅವನೇ ನನಗಿದ್ದದ್ದು ಇಬ್ಬರು ಮಕ್ಕಳು ಒಬ್ಬ ಸತ್ತೋಗೋ ನಿನ್ನೊಬ್ಬ ಅವನೇ ಅವನು ಇರಲಿಲ್ಲ ಅಂದ್ರೆ ಇಷ್ಟೊತ್ತು ನಾನು ಸತ್ತೋಗುವ ಎಲ್ಲ ನಿನ್ನ ಮಗ ಆ ಕೋಣೆ ಆ ಪುಟ್ಟ ಕೋಣೆ ಒಳಗೆ ಅವನಿಗೆ ಕರಿ ಅವನ್ನ ಎಷ್ಟು ವರ್ಷ ಅವನಿಗೆ ಹನ್ನೆರಡು ಹದಿಮೂರು ವರ್ಷ ಆಯ್ತು ಕರಿ ಅವನ್ನ ಬರೋಕ್ಕಾಗಲ್ಲ ಯಾಕೆ ಅವನಿಗೆ ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆ ಅವನಿಗೆ ನಾನು ಕರ್ಕೊಂಡು ಹೋಗಿ ಎಲ್ಲೂ ತೋರಿಸೋ ಶಕ್ತಿ ನನಗಿಲ್ಲ ಅದಕ್ಕೆ ದಿನ ದೇವ್ರ ಬೇಡ್ತಿದ್ದೆ ಯಾರು ಪುಣ್ಯಾತ್ಮ ಡಾಕ್ಟ್ರ್ ಇಲ್ಲಿಗೆ ಕಳಿಸು ಇಲ್ಲಿಗೆ ಕಳಿಸು ಅಂತ ಅದು ಯಾವಾಗ ಕಳ್ಸೋ ಗೊತ್ತಿಲ್ಲ ಅಂದ್ಲ ಅವಳು ಡಾಕ್ಟ್ರಳು ಶುರುವಾದ ಈಗ ಅಮೆರಿಕಾದಲ್ಲಿ ಒಬ್ಬ ದೊಡ್ಡ ಡಾಕ್ಟ್ರ್ ಇದ್ರಂತೆ ಕ್ಯಾನ್ಸರ್ ತಜ್ಞರು ಮಕ್ಕಳ ಕ್ಯಾನ್ಸರ್ ತಜ್ಞರವರು ಪುಟ್ಟ ಮಕ್ಳಿಗೆ ಕ್ಯಾನ್ಸರ್ ಬಂದರೆ ವಾಸಿ ಮಾಡ್ಲಿಕ್ಕೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಡಾಕ್ಟ್ರು ಅವಯ್ಯ ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅವನು ಬೈತಿದ್ದ ಯಾವ ಕೆಲಸ ನೋಡ್ರಿ ಯಾರ ಬಂದು ಡಾಕ್ಟ್ರೇ ನನ್ನ ಮಗನ ಉಳಿಸ್ಬಿಟ್ರಿ ನಮ್ಮ ಪಾಲು ದೇವ್ರಿದ್ದಂಗೆ ಏಯ್ ಸರಿಯಾಗಿ ಮಾತಾಡು ಡಾಕ್ಟ್ರ್ ನಾನು ದೇವ್ರಲ್ಲ ಯಾವನೇ ಅವನ ದೇವರು ಇದಾನ ನೀನು ನೋಡಿದ್ದೀಯಾ ನಾನು ಉಳಿಸಿದ್ದೀನಿ ನನಗೆ ಹೇಳ ಅಷ್ಟೇ ನೀನು ದೇವ್ರಿಗೆ ಇವ್ರ ಹೆಸರಲ್ಲೇ ಹೇಳಿ ಹೇಳ್ಬೇಕು ಹೋಗ್ಬೇಡ ಹಿಂಗೆ ಬೈತಿದ್ರು ದೇವ್ರು ಕಂಡ್ರೆ ಆಗೋದಿಲ್ಲ ಅವ್ರಿಗೆ ತುಂಬ ಒಳ್ಳೆ ಮನುಷ್ಯ ಕೆಟ್ಟವನಂತೂ ಅಲ್ಲ ತುಂಬ ಒಳ್ಳೆಯ ಮನುಷ್ಯ ಪ್ರಖ್ಯಾತವಾದ ವೈದ್ಯ ಒಂದ್ಸಲ ತನ್ನ ಸ್ನೇಹಿತರ ಜೊತೆ ಹೆಲಿಕಾಪ್ಟರ್ ಕುಂತ್ಕೊಂಡು ಹೋಗ್ತಾ ಇದ್ದ ಒಂದು ಭಾಗದಲ್ಲಿ ಹೋಗಬೇಕಾದ್ರೆ ಹವಾಮಾನ ವೈಪರೀತ್ಯ ಆಯಿತು ಹೆಲಿಕಾಪ್ಟರ್ ಪತನ ಆಯಿತು ಬೆಟ್ಟದ ಮೇಲೆ ಇಳಿಸಲು ಪ್ರಯತ್ನ ಮಾಡಿದ ಪೈಲಟ್ ಡಾಕ್ಟ್ರು ಅವ್ರ ಜೊತೆಗೊಬ್ಬ ಪೈಲಟ್ ಇಷ್ಟೇ ಜನ ಇದ್ದದ್ದು ಆ ಇಳಿಸೋ ಪ್ರಯತ್ನ ಏನು ಮಾಡಿದ್ರು ನಿಲ್ತಾ ಇಲ್ಲ ಕೊನೆಗೂ ಆ ಬೆಟ್ಟದ ತುದಿನಲ್ಲಿ ಹೆಲಿಕಾಪ್ಟರ್ ಪತನ ಆಯಿತು ಆದ್ರೆ ನೋಡಿ ಅದೃಷ್ಟವ ಆ ಎಷ್ಟೋ ಮಕ್ಕಳ ಉಳಿಸಿದ ಪುಣ್ಯ ಒಬ್ರು ಉಳ್ಕೊಂಡ್ರು ನೆಗೆ ತಪ್ಪಿಸ್ಕಂಡ್ರು ಪೈಲಟ್ ಸತ್ತೋದ ಜೊತೆಲಿದ್ದೋನು ಸತ್ತೋದ ಕಾಡು ಟವರ್ ಇಲ್ಲ ಮೊಬೈಲ್ ಯೂಜೇ ಇಲ್ಲ ಅಲ್ಲಿ ಬಿದ್ದರು ಅಸಹಾಯಕರಾದರು ಒಂದು ಕ್ಷಣಕ್ಕೆ ದೇವರಿಲ್ಲ ದೇವರಿಲ್ಲ ಅಂತಿದ್ದ ಡಾಕ್ಟ್ರ್ ಮನ್ಸಲ್ಲಿ ಆಗ ಬಂದು ಕೂತ್ಕೊಂಡ ದೇವರು ದೇವರೇ ನೀನು ಇದ್ರೆ ಅದೆಲ್ಲ ದಾರಿ ತೋರ್ಸಪ್ಪ ಎಲ್ಲ ಅಂತಲ್ಲ ದೇವರು ದೇವರು ಅಂತ ತೋರಿಸ ಹುಡುಕಿದ್ರು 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 ಕಾಲೆಳ್ದು ಎಳೆದು ಬರ್ತಾವ್ರೆ ತುಂಬ ಸುಸ್ತಾಯಿತು ಎಲ್ಲೂ ಒಂದಿಷ್ಟು ನೀರು ಸಿಗ್ತಾ ಇಲ್ಲ ಅವ್ರಿಗೆ ತಿನ್ಲಿಕ್ಕೆ ಆಹಾರ ಸಿಗ್ತಿಲ್ಲ ಡಾಕ್ಟ್ರಿಗೆ ಕೊನೆಗೆ ಬರ್ತಾವ್ರೆ ಆ ಬೆಟ್ಟದ ವಿಶಾಲವಾದ ಅರಣ್ಯ ಆ ತುದಿಲೊಂದು ಕಾಡು ಅಲ್ಲೊಂದು ಪುಟ್ಟ ಮನೆ ಒಂದು ದೀಪ ಇದೆ ಹೊಡ್ ಬಂದರು ಡಾಕ್ಟ್ರು ಅಮ್ಮ ಅಂದರು ಯಾರಪ್ಪ ನೀನು ಅಂದರು ಆ ಅಮ್ಮನ ಮೈ ತುಂಬ ಕೊಳಕ ಬಟ್ಟೆ ಆ ಮನೆ ತುಂಬ ಕೊಳಕು ಅಮ್ಮ ನಾನು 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 ಅಮೇರಿಕದವನೇ ಏನೋ ಬಂದೆ ಇಲ್ಲಿ ಬಿದ್ದೆ ಹಿಂಗಾಯಿತು ಎಲ್ಲ ಹೇಳಿದ್ರು ಬಾಪಾ ಬಾ ಹೊಳ ಒಳಬ್ಬಾ ಎದ್ರು ಬೇಡ ಬಾ ದೇವರು ಅವನೇ ಅಂದ್ಲೇ ಅಮ್ಮ ನನಗೆ ಪಾಪ ಯಾವ್ದು ಇದ್ದಾನೋ ಅಲ್ಲಿ ಸಾಯ್ತಾ ಕೂತೀವಿ ನಾವಲ್ಲಿ ಅಂತ ಅನ್ನೋಂಗಿಲ್ಲ ಸದ್ಯ ಅವಳು ಕರೆದವಳು ಮನೆ ಅವಳಾಕ ಜಾಗಿಗಳ ಆಡ್ಬಿಟ್ಟು ಆಚ್ಕೋಗ್ಬಿಟ್ರ ಆಮೇಲೆ ಅವಳೊನ್ಗೆ ಆಡ್ಲಿಲ್ಲ ಬಾಪ ದೇವರು ಅನ್ಕಾಪ ಕೂತ್ಕೋ ಆಯಿತು ನಾಳೆ ಇಲ್ಲಿಂದ ಎಲ್ಲಿ ಹೇಳಮ್ಮ ರಸ್ತೆ ಎಲ್ಲಿ ಸಿಗುತ್ತೆ ಅಬ್ಬಾ ನಾನು ನನ್ನ ಗಂಡ ನನ್ನ ಮಕ್ಕಳೆಲ್ಲ ಬಾಳ್ತಾ ಇದ್ದೋ ದುರಾದೃಷ್ಟವಸಾಯ್ತು ನನ್ನ ಗಂಡ ಪ್ರಾಣಿಗೆ ಬಲಿಯಾದ ನನ್ನ ಮಗ ಪ್ರಾಣಿಗೆ ಬಲಿಯಾದ ನನಗೆ ಯಾರೂ ಇಲ್ಲ ನಾನೊಬ್ಬಳು ಅನಾಥೆ ನಾನಾಗೋದಕ್ಕಿಲ್ಲಿ ಓನಿ ಸಿಕ್ಕುತ್ತಾಳಿತಾವನೆ ಇಲ್ಲಿಂದ ಇಪ್ಪತ್ತೈದು ಮೈಲಿ ದೂರಕ್ಕೆ ಹೋದ್ರೆ ಒಂದು ರಸ್ತೆ ಸಿಗತ್ತೆ ಸಣ್ಣ ರಸ್ತೆ ಅಲ್ಲಿಂದ ಐವತ್ತು ಮೈಲಿಗೆ ಹೋದ್ರೆ ಮುಖ್ಯ ರಸ್ತೆ ಸಿಗುತ್ತೆ ಎಪ್ಪತ್ತೈದು ಮೈಲಿ ಅಯ್ಯೋ ಶಿವನೇ ಡಾಕ್ಟ್ರೋ ಅಲ್ಲೇ ಬಿದ್ದೋಸ್ ಆಮೇಲೆ ಇರಲಿ ನಾಳೆ ನಾಳೆ ಹೋದ್ರೆ ಆಯಿತು ಅಮ್ಮ ಒಂದು ಎರಡು ದಿವಸ ನಿಮ್ಮ ಮನೇಲಿರಲ್ಲ ಆಯ್ತಿರಪ್ಪ ಆದರೆ ನಾನು ಕೊಡೋದು ನಿನಗೆ ರುಚಿಸುತ್ತೋ ಇಲ್ವೋ ನೀ ತಿಂತೀಯೋ ಇಲ್ವೋ ಅಮ್ಮ ಏನಾದರೂ ಕೊಡಮ್ಮ ಸದ್ಯ ಬದುಕಬೇಕು ಆಯ್ತು ಡಾಕ್ಟ್ರು ಕುಳಿತರು ತಿನ್ಲಿಕ್ಕೆ ಒಂದೆರಡು ಅಣ್ತನು ಕೊಟ್ಲ ಅಮ್ಮ ತಿಂದರು ಹಣ್ಣು ತಿಂದರು ಮಲಗಲಿಕ್ಕೆ ಒಂದಷ್ಟು ವ್ಯವಸ್ಥೆ ಮಾಡಿದ್ಲು ಮತ್ತೆ ಅಮ್ಮ ಅಲ್ಲೊಂದು ಪುಟ್ಟ ಫೋಟೋ ಇತ್ತು ಗೋಡನಲ್ಲಿ ದೇವ್ರ ಫೋಟೋ ಅದ್ರ ಮುಂದೆ ನಿಂತ್ಕೊಳ್ಳೋದು ಕಣ್ಣೀರು ಹಾಕೋದು ಅಳೋದು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಎರಡು ದಿವಸ ನೋಡಿದ್ರಿ ಡಾಕ್ಟ್ರು ಅಮ್ಮ ಗಂಡನ ಕಳ್ಕೊಂಡಿದ್ದೆ ಮಕ್ಕಳು ಕಳ್ಕಂಡಿದ್ದೆ ಇನ್ನೂ ಆ ಫೋಟೋದ ಮೇಲೆ ನಂಬಿಕೆ ಅದ ನಿನಗೆ ನಂಬಿಕೆ ಅದೇನು ಇಲ್ಲ ಯಾವ ದೇವರು ಇಲ್ಲ ಇದಾನ್ ಸುಂಬೀರಪ್ಪ ಆಮೇಲೆ ನೀನು ಹೇಳ್ದಲ್ಲ ಗಂಡನ ಕಳ್ಕೊಂಡಿದ್ದಿ ಮಕ್ಕಳು ಕಳ್ಕಂಡಿದ್ದಿ ಅಂತ ಇಲ್ಲ ಇನ್ನೊಬ್ಬ ಮಗ ಅವನೇ ನನಗಿದ್ದದ್ದು ಇಬ್ಬರು ಮಕ್ಕಳು ಒಬ್ಬ ಸತ್ತೋಗ ನೀನೊಬ್ಬ ಅವನೇ ಅವನು ಇರಲಿಲ್ಲ ಅಂದರೆ ಇಷ್ಟೊತ್ತು ನಾನು ಸತ್ತೋಗುವ ಎಲ್ಲ ನಿನ್ನ ಮಗ ಆ ಕೋಣೆ ಆ ಪುಟ್ಟ ಕೋಣೆ ಒಳಗೆ ಅವನ ಕರಿ ಅವನ್ನ ಎಷ್ಟು ವರ್ಷ ಅವನಿಗೆ ಹನ್ನೆರಡು ಹದಿಮೂರು ವರ್ಷ ಆಯಿತು ಕರಿ ಅವನ್ನ ಬರೋಕ್ಕಾಗಲ್ಲ ಯಾಕೆ ಅವನಿಗೆ ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆ ಅವನಿಗೆ ನಾನು ಕರ್ಕೊಂಡು ಎಲ್ಲೂ ತೋರಿಸೋ ಶಕ್ತಿ ನನಗಿಲ್ಲ ಅದಕ್ಕೆ ದಿನ ದೇವ್ರ ತ ಬೇಡ್ತಿದ್ದೆ ಯಾರ್ಯಾರು ಪುಣ್ಯಾತ್ಮ ಡಾಕ್ಟ್ರು ಇಲ್ಲಿಗೆ ಕಳಿಸು ಇಲ್ಲಿಗೆ ಕಳಿಸು ಅಂತ ಅದು ಯಾವಾಗ ಕಳ್ಸೋನ ಗೊತ್ತಿಲ್ಲ ಅಂದ್ಲ ಅವಳು ಡಾಕ್ಟ್ರಳ್ ಶುರುವಾದ ಈಗ ಯಾಕೆ ಸ್ವಾಮಿ ಹೇಳ್ತೀರಲ್ಲ ಅಂತ ನೀ ಕೇಳ್ತಿದ್ದಲ್ಲ ಒಳ್ಳೆ ಡಾಕ್ಟರ್ ಕಳಿಸು ಕಳಿಸು ಅಂತ ನಾನೇ ಕಣಮ್ಮ ಒಳ್ಳೆ ಡಾಕ್ಟ್ರು ಇವತ್ತು ನಂಬಿಕೆ ಬಂತು ಆ ಭಗವಂತ ಅವನೇ ಅಂತ ತಾಯಿ ನಿನ್ನಂತ ಅದೆಷ್ಟು ಬಡ ಜೀವ ಅದೆಷ್ಟು ಮನೇಲಿ ಕೂತ್ಕೊಂಡು ನಳ್ತಾವೋ ಅಪ್ಪ ದಾಟ್ ಇಸ್ ಗ್ರೇಟ್ ಭಗವಂತ ನೀನು ದೊಡ್ಡವನು ಹೊಂದ ಹಾಗೆ ಆ ನಂಬಿಕೆ ಆ ದೈವ ನಂಬಿಕೆ ಇಟ್ಕೊಳ್ಳುವ ನಾವ್ಯಾರನ್ನೂ ಮೂಡ್ರಾಗ್ರಿ ನರ್ಬಲಿ ಕೊಡಿ ಬಲಿ ಕೊಡಿ ಸುಮ್ಮನೆ ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಿ ಅವೆಲ್ಲ ಹೇಳೋದಿಲ್ಲ ನಮ್ಮ ದುಡಿಮೆಯ ಜೊತೆಗೆ ಒಂದು ದೈವದ ಬಲ ಇರಲಿ ದೈವದ ಶಕ್ತಿ ಇರಲಿ